ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ದುಬೈಗೆ ಸಂಬಂಧಪಟ್ಟ ಕೆಲವು ಆಶ್ಚರ್ಯಕರ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ದುಬೈನಲ್ಲಿರುವಂಥ ಅಲ್ ಅಬರ್ ಹೋಟೆಲ್ನಲ್ಲಿ ಪ್ರಪಂಚದಲ್ಲಿ ಯಾವ ಹೋಟೆಲ್ನಲ್ಲಿ ಇಲ್ಲದಿರುವಷ್ಟು ಬಂಗಾರವಿದೆ. ಇದು ಒಂದು ಲಕ್ಸುರಿ ಹೋಟೆಲ್. ಈ ಹೋಟೆಲ್ನಲ್ಲಿ ಎರಡು ರೀತಿಯ ಸ್ಪೆಷಾಲಿಟಿ ಇವೆ. ಅಂದರೆ ನಾರ್ಮಲ್ ವ್ಯಕ್ತಿಗಳಿಗೆ ಒಂದು ರೀತಿಯ ರೂಮ್ಸ್ಗಳನ್ನು ಕೊಡುತ್ತಾರೆ. ಅದೇ ರೀತಿ VIP ವ್ಯಕ್ತಿಗಳಿಗೆ ಒಂದು ರೀತಿಯ ರೂಮ್ಸ್ಗಳನ್ನು ಕೊಡುತ್ತಾರೆ. VIPಗಳಿಗೆ ಕೊಡುವ ರೂಮ್ಸ್ಗಳಲ್ಲಿ ಬಂಗಾರದಿಂದ ಡಿಸೈನ್ ಮಾಡಿದಂಥ ಅಲಂಕಾರಗಳು ಇರುತ್ತವೆ. ಕೈ ತೊಳೆಯುವ ವಾಶ್ ಬೇಸಿನ್ ಕೂಡ ಬಂಗಾರದಿಂದಲೇ ಮಾಡಿರುತ್ತಾರೆ. ಒಳಗಿರುವ ಇಂಟೀರಿಯರ್ ಡಿಸೈನ್ ಕೂಡ 24 ಕ್ಯಾರೆಟ್ ಬಂಗಾರದಿಂದಲೇ ಮಾಡಿರುತ್ತಾರೆ. ಟಾಯ್ಲೆಟ್ ಒಳಗಡೆ ಇರುವಂಥ ಕೆಲವು ವಸ್ತುಗಳು ಕೂಡ ಬಂಗಾರದಿಂದಲೇ ಮಾಡಿರುತ್ತಾರೆ. ಈ ಒಂದು ಹೋಟೆಲ್ ಫೇಮಸ್ ಆಗುವುದಕ್ಕೆ ಬಂಗಾರದಿಂದ ಮಾಡಿದ ಡಿಸೈನ್ಗಳೇ ಕಾರಣ. ಇವೆಲ್ಲ VIPಗಳ ರೂಮ್ಗಳು. ನಾರ್ಮಲ್ ವ್ಯಕ್ತಿಗಳಿಗೆ ಈ ರೂಮ್ಸ್ಗಳನ್ನು ಕೊಡುವುದಿಲ್ಲ. ಅವು ಕೂಡ ತುಂಬ ಅದ್ಭುತವಾಗಿರುತ್ತವೆ. ಬಂಗಾರದಿಂದ ಮಾಡಿದ ವಸ್ತುಗಳು ಕೂಡ ಆ ರೂಮ್ಸ್ಗಳಲ್ಲೂ ಇರುತ್ತವೆ. ದುಬೈನಲ್ಲಿರುವ ಪೊಲೀಸರು ಬಳಸುವಂಥ ಕಾರ್ಗಳಿಗೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುತ್ತಾರೆ. ಅಂದರೆ ಅಲ್ಲಿನ ಪೊಲೀಸರು ಪೊಲೀಸ್ ರೀತಿ ಅಲ್ಲದೆ ದೊಡ್ಡ ಧನವಂತರ ರೀತಿ ತುಂಬ ಕಾಸ್ಟ್ಲಿಯಸ್ ಕಾರ್ಗಳನ್ನು ಖರೀದಿಸುತ್ತಾರೆ ಮತ್ತು ಅದರಲ್ಲಿ ಓಡಾಡುತ್ತಾರೆ. ದುಬೈ ಪೊಲೀಸರ ಹತ್ತಿರ ಫೆರಾರಿ, ಲ್ಯಾಂಬೋರ್ಗಿನಿ ಈ ರೀತಿಯಾದಂಥ ಕಾರ್ಗಳು ಇರುತ್ತವೆ. ಪ್ರಪಂಚದಲ್ಲಿರುವ ಹೈಯೆಸ್ಟ್ ಕಾರ್ಗಳನ್ನು ಬಳಸುತ್ತಾರೆ. ದುಬೈನಲ್ಲಿ ರೋಡ್ಗಳು ತುಂಬ ಚೆನ್ನಾಗಿ ಇರುತ್ತವೆ. ಅದೇ ರೀತಿ ಆ ರೋಡ್ಗಳು ತುಂಬ ಉದ್ದ ಕೂಡ ಇರುತ್ತವೆ. ಒಂದು ವೇಳೆ ಯಾರಾದರೂ ಕಳ್ಳ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದರೆ ಅವರನ್ನು ಸಾಮಾನ್ಯ ಕಾರ್ಗಳಿಂದ ಚೇಸ್ ಮಾಡಲು ಆಗುವುದಿಲ್ಲ. ಹಾಗಾಗಿ ಇಂತಹ ಸೂಪರ್ ಕಾರ್ಗಳನ್ನು ಬಳಸುತ್ತಾರೆ ಸ್ನೇಹಿತರೆ. ದುಬೈಗೆ 420ಕ್ಕಿಂತ ಹೆಚ್ಚು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಕೂಡ ಕೊಡಲಾಗಿದೆ. ಉದಾಹರಣೆಗೆ ಬುರ್ಜ್ ಖಲೀಫಾ ತಗೊಳ್ಳಿ. ಪ್ರಪಂಚದಲ್ಲಿರುವ ಅತಿ ಎತ್ತರದ ಕಟ್ಟಡ ಅಂತ ಇದಕ್ಕೆ Guinness Book of World Record ಅನ್ನು ಸಿಕ್ಕಿದೆ. ಕೇವಲ ಇದು ಒಂದೇ ಅಲ್ಲ, ಅತಿ ಹೆಚ್ಚು ಫ್ಲೋರ್ಸ್ ಇರುವ ಬಿಲ್ಡಿಂಗ್ ಅಂತಾನೂ ಕೂಡ, ಲಾಂಗೆಸ್ಟ್ ಎಲಿವೇಟರ್ ಸರ್ವಿಸ್ ಇರುವ ಬಿಲ್ಡಿಂಗ್ ಅಂತಾನೂ 8 ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡನ್ನು ಬುರ್ಜ್ ಖಲೀಫಾಗೆ ಕೊಡಲಾಗಿದೆ. ಅಷ್ಟೇ ಅಲ್ಲ, deepest swimming pool, largest shopping mall, ಇತರ ಅನೇಕ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗಳನ್ನು ಕೊಟ್ಟಿದ್ದಾರೆ. ದುಬೈನಲ್ಲಿ ಸರಿಯಾದ ಅಡ್ರೆಸ್ ಸಿಸ್ಟಮ್ ಕೂಡ ಇರುವುದಿಲ್ಲ. ಅಂದರೆ ನೀವು ಒಂದು ಪ್ರದೇಶಕ್ಕೆ ಪಾರ್ಸಲ್ ಕಳಿಸಬೇಕೆಂದರೆ ಆ ಪ್ರದೇಶಕ್ಕೆ ಸರಿಯಾದ ಪಿನ್ಕೋಡ್, ಏರಿಯಾದ ಕೋಡ್ ಯಾವುದೂ ಇರುವುದಿಲ್ಲ. ದುಬೈನಲ್ಲಿರುವ ಎಲ್ಲ ಕಟ್ಟಡಗಳಿಗೆ ವಿಶೇಷವಾದ ನಂಬರ್ ಇರುತ್ತದೆ. ಅದನ್ನು ಮಕಾನ್ ನಂಬರ್ ಎನ್ನಲಾಗುತ್ತದೆ. ಈ ನಂಬರ್ ಜೊತೆಗೆ ಪೋಸ್ಟ್ ಬಾಕ್ಸ್ ನಂಬರ್, ಅದೇ ರೀತಿ ಪ್ರದೇಶದಲ್ಲಿರುವ ಲ್ಯಾಂಡ್ಮಾರ್ಕ್ ಬರೆದು ಅವರ ಪೂರ್ತಿ ಡೀಟೇಲ್ಸ್ ಬರೆದು ಪಾರ್ಸಲ್ಗಳನ್ನು ಕಳಿಸಬೇಕು. ಈ ಒಂದು ಮಕಾನಿ ನಂಬರನ್ನು 2015ರಿಂದ ಪ್ರಾರಂಭ ಮಾಡಿರುತ್ತಾರೆ. ಅದಕ್ಕಿಂತ ಹಿಂದೆ ಅಡ್ರೆಸ್ ಸಿಸ್ಟಮೇ ಅನ್ನೋದೇ ಇರಲಿಲ್ಲ. ದುಬೈನಲ್ಲಿ ನೋಟ್ಗಳನ್ನು ತೆಗೆಯಲು ವಿಶೇಷವಾದ ATM ಕೂಡ ಇದೆ.
ಈ ಒಂದು ATMನಲ್ಲಿ ನೀವು 24 ಕ್ಯಾರೆಟ್ ಗೋಲ್ಡ್ ಕೂಡ ವಿಡ್ರಾಲ್ ಮಾಡಬಹುದು. ಇಂಥ ATMಗಳು ದುಬೈನಲ್ಲಿ ಮುಖ್ಯವಾದ ಪ್ರದೇಶಗಳಲ್ಲಿ ಮತ್ತು ಶಾಪಿಂಗ್ ಮಾಲ್ಗಳಲ್ಲಿ ಇರುತ್ತವೆ. ಈ ATMಗೆ ಹೋಗಿ ಹಣದ ರೀತಿ ಗೋಲ್ಡ್ ಕಾಯಿನನ್ನು ಮತ್ತು ಗೋಲ್ಡ್ ಬಾರನ್ನು ವಿಡ್ರಾಲ್ ಮಾಡಬಹುದು. ಒಂದು ವೇಳೆ ಯಾರಿಗಾದರೂ ಗೋಲ್ಡ್ ಗಿಫ್ಟ್ ಕೊಡಬೇಕು ಎಂದರೆ ಅದರಲ್ಲಿ ಗಿಫ್ಟ್ ಪಾರ್ಸಲ್ ಕೂಡ ಇರುತ್ತದೆ. ಪಬ್ಲಿಕ್ ಪ್ಲೇಸ್ನಲ್ಲಿ ಯಾರನ್ನಾದರೂ ಬೈಯೋದು ಮತ್ತು ಹೊಡೆಯೋದು ದುಬೈನಲ್ಲಿ ಪೂರ್ತಿಯಾಗಿ ನಿಷೇಧಿಸಲಾಗಿದೆ. ಪಬ್ಲಿಕ್ ಪ್ಲೇಸ್ನಲ್ಲಿ ಯಾರನ್ನಾದರೂ ಅವಮಾನ ಮಾಡುವ ರೀತಿ ಮಾತನಾಡುವುದು ಅಲ್ಲಿ ಒಂದು ದೊಡ್ಡ ಅಪರಾಧ. ಇದಕ್ಕೆ 2 ವರ್ಷ ಜೈಲು ಶಿಕ್ಷೆ ಇರುತ್ತದೆ ಅಥವಾ 4,50,000 ಫೈನ್ ಕಟ್ಟಬೇಕಾಗುತ್ತದೆ. ಈ ಒಂದು ಕಾನೂನು ದುಬೈನಲ್ಲಿ ವಾಸಿಸುವ ಜನರಿಗೆ ಮಾತ್ರವಲ್ಲ, ಅಲ್ಲಿ ಹೋಗುವ ಪ್ರವಾಸಿಗರಿಗೂ ವರ್ತಿಸುತ್ತದೆ. ಈ ರೀತಿ ಪಬ್ಲಿಕ್ ಪ್ಲೇಸ್ನಲ್ಲಿ ವರ್ತಿಸುವ ಹಾಗಿಲ್ಲ. ಆನ್ಲೈನ್ನಲ್ಲಿ ಕೂಡ ಕೆಟ್ಟ ಕಮೆಂಟ್ಗಳು ಮಾಡುವ ಹಾಗಿಲ್ಲ. ಫೇಕ್ ರಿವ್ಯೂ ಕೂಡ ಕೊಡುವ ಹಾಗಿಲ್ಲ. ಸೈಬರ್ ಪೊಲೀಸರು ಅವರನ್ನು ಕಂಡು ಹಿಡಿದು ಅವರಿಗೆ ಫೈನ್ ಹಾಕುತ್ತಾರೆ. 2020ರಲ್ಲಿ ಒಬ್ಬ ಮಹಿಳೆ ಒಂದು ಹಾಸ್ಪಿಟಲ್ ಫೇಕ್ ರಿವ್ಯೂ ಕೊಟ್ಟಿದ್ದಕ್ಕೆ ಆಕೆಗೆ 1,20,000 ಫೈನ್ ಹಾಕಿದ್ದರು. ದುಬೈ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನಲ್ಲಿ ಏನಾದರೂ ತಿನ್ನುವುದು ಕುಡಿಯುವುದು ನಿಷೇಧಿಸಲಾಗಿದೆ. ದುಬೈ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನಲ್ಲಿ ಟ್ರಾವೆಲ್ ಮಾಡುವುದಕ್ಕೆ ಕೆಲವು ನಿಯಮಗಳಿವೆ. ಅದರಲ್ಲಿ ಮುಖ್ಯವಾದ ಈ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನಲ್ಲಿ ತಿನ್ನುವುದು ಕುಡಿಯುವುದು ಮಾಡಬಾರದು. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನಲ್ಲಿ ಇರುವ CCTV ಕ್ಯಾಮ್ರಾವನ್ನು ಅಲ್ಲಿನ ಪೊಲೀಸರು ನಿರಂತರವಾಗಿ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಯಾರಾದರೂ ಈ ರೂಲ್ಸ್ ಬ್ರೇಕ್ ಮಾಡಿದರೆ ತಕ್ಷಣ ಅವರ ಮೇಲೆ ಆ್ಯಕ್ಷನ್ ತೆಗೆದುಕೊಳ್ಳುತ್ತಾರೆ. ಅದೇ ರೀತಿ ಟ್ರಾವೆಲ್ ಬಸ್ನಲ್ಲೂ ಹೇಗಂದರೆ ಹಾಗೆ ಕೂರುವ ಹಾಗಿಲ್ಲ, ನಾಯಿಗಳನ್ನು ಒಯ್ಯುವ ಹಾಗಿಲ್ಲ. ಈ ರೀತಿಯಾದ ಅಂಶಗಳನ್ನು ಪೂರ್ತಿಯಾಗಿ ನಿಷೇಧಿಸಿದ್ದಾರೆ. ಅವುಗಳನ್ನು ಮೀರಿದರೆ ಖಂಡಿತ ಶಿಕ್ಷೆ ಅನುಭವಿಸಬೇಕಾಗುತ್ತದೆ. ದುಬೈನ ಜನರಿಗೆ ಕಾಲಿನ ಪಾದ ಕಾಣಿಸುವ ರೀತಿ ಕೂರುವ ಹಾಗಿಲ್ಲ. ದುಬೈ ಜನರು ಅದನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಅಂದರೆ ನಮ್ಮ ಕಡೆ ಕಾಲ ಮೇಲೆ ಕಾಲು ಹಾಕಿ ಹೇಗೆ ಕೂರುತ್ತೇವೋ ಆ ರೀತಿ ಕೂತರೆ ಕೆಲವರಿಗೆ ಇಷ್ಟವಾಗುವುದಿಲ್ಲವೋ, ಅದೇ ರೀತಿ ದುಬೈನಲ್ಲಿ ಪಾದ ಕಾಣುವ ರೀತಿ ಕೂರುವ ಹಾಗಿಲ್ಲ. ಈ ರೀತಿ ಅಲ್ಲಿನ ಶ್ರೀಮಂತರು ಮತ್ತು ರಾಜಕೀಯ ನಾಯಕರು ಕೂಡ ಮೀಟಿಂಗ್ ಅಥವಾ ಬಸ್ನಲ್ಲಿ ಯಾವುದೇ ಕಾರಣಕ್ಕೂ ಕಾಲ ಮೇಲೆ ಕಾಲು ಹಾಕಿ ಕೂರುವುದಿಲ್ಲ. ದುಬೈನಲ್ಲಿ ಒಂದು ವರ್ಷಕ್ಕೆ ಎವರೇಜ್ ಆಗಿ 25 ದಿನ ಮಾತ್ರ ಮಳೆ ಬರುತ್ತದೆ. ದುಬೈ ಒಂದು ಮರುಭೂಮಿ ಎಂದು ನಮಗೆಲ್ಲರಿಗೂ ಗೊತ್ತು. ಅಂಥ ಮರುಭೂಮಿಯಲ್ಲಿ ಮಳೆ ಬೀಳೋದೇ ಇರುವುದು ದೊಡ್ಡ ವಿಷಯವೇನಲ್ಲ ಅಲ್ಲಿ. ಆದರೆ ಅವರು ಆರ್ಟಿಫಿಷಿಯಲ್ ಆಗಿ ಮಳೆ ಬರಿಸುವ ರೀತಿ ಮಾಡುತ್ತಾರೆ. ಅಂದರೆ ಕಲ್ಡ್ ಸೀಡಿಂಗ್ ಪದ್ಧತಿಯೇ ಮಳೆ ಬರುತ್ತದೆ. ಆದರೆ ಕಳಕಳಿ ಮೇ ತಿಂಗಳಿನಲ್ಲಿ ದುಬೈನಲ್ಲಿ ಭಾರಿ ಮಳೆ ಸುರಿಯಿತು.
ಅದರಿಂದ ಅಲ್ಲಿಯ ಜನರು ತತ್ತರಿಸಿ ಹೋಗಿದ್ದರು. ಕಾರುಗಳು ನೀರಿನಲ್ಲಿ ಕೊಚ್ಚಿ ಹೋಗಿವೆ. ಏರ್ಪೋರ್ಟ್ ಮತ್ತು ಶಾಪಿಂಗ್ ಮಾಲ್ಗಳಲ್ಲಿ ನೀರು ತುಂಬಿ ಹೋಗಿತ್ತು. ಆದರೆ ಈ ಅಕಾಲಿಕ ಮಳೆಗೆ ಕಾರಣ ಗ್ಲೋಬಲ್ ವಾರ್ಮಿಂಗ್. ದುಬೈನಲ್ಲಿ ಕಾರ್ ವಾಷಿಂಗ್ ಮಾಡುವುದಕ್ಕೂ ಕೂಡ ಕೆಲವು ನಿಯಮಗಳಿವೆ. ಅಂದರೆ ಕಾರ್ ಪಾರ್ಕಿಂಗ್ ಪ್ಲೇಸ್ನಲ್ಲಿ, ಈ ರೀತಿಯ ಪಬ್ಲಿಕ್ ಪ್ಲೇಸ್ನಲ್ಲಿ ಕಾರು ವಾಶ್ ಮಾಡಬಾರದು. ಒಂದು ವೇಳೆ ಮಾಡಿದರೆ ಮೊದಲು ವಾರ್ನಿಂಗ್ ಕೊಡುತ್ತಾರೆ, ನಂತರ ಫೈನ್ ಹಾಕುತ್ತಾರೆ. ಪಬ್ಲಿಕ್ ಪ್ಲೇಸ್ನಲ್ಲಿ ವಾಟರ್ ವೇಸ್ಟ್ ಕೂಡ ಮಾಡಬಾರದು. ಅಲ್ಲಿ ಅದು ಅಪರಾಧ. ಏಕೆಂದರೆ ಅಲ್ಲಿ ನೀರು ಕಡಿಮೆ ಇದೆ, ಮಳೆ ಕೂಡ ಕಡಿಮೆ ಬರುತ್ತದೆ. ಅದರಿಂದ ಅವರು ನೀರಿಗೆ ತುಂಬಾ ಪ್ರಾಮುಖ್ಯತೆ ಕೊಡುತ್ತಾರೆ. ಇನ್ನು ದುಬೈನಲ್ಲಿ ಆಲ್ಕೋಹಾಲ್ ನಿಷೇಧಿಸಲಾಗಿದೆ. ಅಂದರೆ ಅದು ಒಂದು ಇಸ್ಲಾಮಿಕ್ ಕಂಟ್ರಿ, ಅದರಿಂದ ಅವರು ಆಲ್ಕೋಹಾಲನ್ನು ಕುಡಿಯುವುದಿಲ್ಲ. ಆದರೆ ನಿಮಗೆ ದುಬೈನಲ್ಲಿ ಆಲ್ಕೋಹಾಲ್ ಸಿಗುತ್ತದೆ, ಎಲ್ಲ ಕಡೆ ಸಿಗುವುದಿಲ್ಲ. ಲೈಸೆನ್ಸ್ ಇರುವ ಹೋಟೆಲ್ನಲ್ಲಿ ಮತ್ತು ಕ್ಲಬ್ಗಳಲ್ಲಿ ಮಾತ್ರ ಸಿಗುತ್ತದೆ. ಅದನ್ನು ನೀವು ಅಲ್ಲೇ ಕುಡಿಯಬೇಕು. ಬೇರೆ ಪ್ರದೇಶಕ್ಕೆ ತೆಗೆದುಕೊಂಡು ಹೋಗಲು ಅನುಮತಿ ಕೊಡುವುದಿಲ್ಲ. ಒಂದು ವೇಳೆ ತೆಗೆದುಕೊಂಡು ಹೋಗಿ ಪಬ್ಲಿಕ್ಕಲ್ಲಿ ಕುಡಿದರೆ ಜೈಲು ಶಿಕ್ಷೆ ತಪ್ಪಿದ್ದಲ್ಲ. ಇನ್ನು ದುಬೈನಲ್ಲಿ ಅನೇಕ ರೀತಿಯ ಇಲ್ಲೀಗಲ್ ವಿಷಯಗಳು ಕೂಡ ನಡೆಯುತ್ತವೆ. ಆದರೆ ಅದರ ಬಗ್ಗೆ ಪ್ರಪಂಚಕ್ಕೆ ಹೆಚ್ಚು ಗೊತ್ತಿಲ್ಲ. ಅಲ್ಲಿ ವೇಶ್ಯಾವಾಟಿಕೆ ಕೂಡ ನಡೆಯುತ್ತದೆ. ಆದರೆ ಇಂಥ ವಿಷಯಗಳನ್ನು ಪ್ರಪಂಚಕ್ಕೆ ಗೊತ್ತಾಗದ ರೀತಿ ಮುಚ್ಚಿಡಲಾಗಿದೆ ಎನ್ನಲಾಗುತ್ತಿದೆ ಸ್ನೇಹಿತರೆ.